ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಸಂಸದರಾಗಿರೋ ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ಹಗರಣ ಬೆಳಕಿಗೆ ಬಂದು ಬರೋಬ್ಬರಿ 30 ದಿನಗಳೇ ಆಗಿದೆ. ಇಲ್ಲಿ ಗಮನಿಸಬೇಕಾಗಿರೋ ಮುಖ್ಯವಾದ ವಿಷಯ, ಈ ವಿಷಯದ ಬಗ್ಗೆ ಈಗಾಗಲೇ ಇಬ್ಬರು ಬಹಳಷ್ಟು ಮಾತನಾಡಬೇಕು ಅಂತ ಬಹಳ ಜನರ ನಿರೀಕ್ಷೆ ಆಗಿತ್ತು. ಆದರೆ ಇವರಿಬ್ಬರು ಮಾತ್ರ ತುಟಿಕ್ ಪಿಟಿಕ್ ಎಂದಿರಲಿಲ್ಲ. ಒಂದು ದೇವೇಗೌಡರು, ಮಾಜಿ ಪ್ರಧಾನಿಗಳು, ಮತ್ತು ಪ್ರಜ್ವಲ್ ರೇವಣ್ಣ ಅವರ ತಾತ, ಜೊತೆಗೆ ಇನ್ನೊಂದು ತಾಯಿ ಭವಾನಿ ರೇವಣ್ಣ ಅವರು. ಇವರಿಬ್ಬರ ರಿಯಾಕ್ಷನ್ಗಾಗಿ ರಾಜ್ಯದ ಜನತೆಯು ಕೂಡ ತುಂಬ ಕುತೂಹಲದಿಂದ ನೋಡ್ತಾ ಇತ್ತು. ಈಗ ಸದ್ಯ ದೇವೇಗೌಡ ಅವರು ಮಾತನಾಡಿದ್ದಾರೆ ಮುದ್ದಿನ ಮೊಮ್ಮಗನ ಬಗ್ಗೆ. ಅದು ತುಂಬ ಅಸಮಾಧಾನದಿಂದ ಮಾತನಾಡಿರೋದು. ಎಲ್ಲೂ ಕೂಡ ಇದೇ ಪ್ರಜ್ವಲ್ ರೇವಣ್ಣನನ್ನು ಸಮರ್ಥಿಸಿಕೊಳ್ಳೋ ವಿಷಯಕ್ಕೆ ಹೋಗಲಿಲ್ಲ. ಪ್ರೀತಿಯ ಮೊಮ್ಮಗನಾದರೂ ಕೂಡ ಅವನು ಮಾಡಿರೋದನ್ನು ತಪ್ಪು ಅಂತಲೇ ಹೇಳಿದ್ರು. ಹಾಗಾದರೆ ಏನೆಲ್ಲ ಹೇಳಿದ್ರು ಅನ್ನೋ ಕುತೂಹಲದ ವಿಷಯಗಳನ್ನು, ಜೊತೆಗೆ ಮಾತಿನ ಉದ್ದಕ್ಕೂ ಕುಮಾರಸ್ವಾಮಿ ಅವರನ್ನು ಸಮರ್ಥಿಸಿಕೊಂಡಿದ್ದು ಮುಖ್ಯವಾಗಿ ಕಾಣಿಸ್ತಾ ಇತ್ತು. ಜೊತೆಗೆ ರೇವಣ್ಣ ಅವರ ವಿರುದ್ಧವೂ ಅವರು ಇಲ್ಲ ಸಲ್ಲದ ಮಾತುಗಳನ್ನು ಆಡಲಿಲ್ಲ, ಅವ್ರು ಮಾಡಿದ್ದು ತಪ್ಪು ಅಂತಲೂ ಕೂಡ ಹೇಳಲಿಲ್ಲ. ಅವರ ವಿರುದ್ಧ ನಡೀತಾ ಇರ್ತಕ್ಕಂಥ ಪಿತೂರಿಗಳು, ಹುನ್ನಾರದ ಬಗ್ಗೆನೂ ಕೂಡ ಮಾತನಾಡಿದ್ದು ಗಮನ ಸೆಳೆಯುವಂತಿತ್ತು. ಅದೇನೇ ಇರಲಿ, ದೇಶ ಕಂಡ ಮುತ್ಸದ್ದಿ ನಾಯಕರು, ಮಾಜಿ ಪ್ರಧಾನಿಗಳು, ಜೊತೆಗೆ ಹೆಮ್ಮೆಯ ಕನ್ನಡಿಗರು, ಅಭಿಮಾನಿಗಳು, ಕುಟುಂಬದವರು, ಬಂಧು ಮಿತ್ರರು, ರಾಜಕೀಯ ಗಣ್ಯರು ಎಲ್ಲರೂ ಇವತ್ತು ದೇವೇಗೌಡರ ಕುಟುಂಬಕ್ಕೆ ಬಂದು ಅವ್ರ ಮನೇಲಿ ಅವ್ರಿಗೆ ವಿಶ್ ಮಾಡಿ ಅವರ ಆಶೀರ್ವಾದ ಪಡೆದುಕೊಳ್ಳೋ ಸಮಯ ಇವತ್ತು. ಆದರೆ ಅವ್ರ ಮನೇಲಿ ಮಾತ್ರ ಮೌನ ಆವರಿಸಿರೋದು. ಕಾರಣ ಇಷ್ಟೇ ಇದೆ, ಪ್ರಜ್ವಲ್ ರೇವಣ್ಣ ಅವರ ವಿಷಯವಾಗಿ ಇಡೀ ರಾಜ್ಯದ ಜನತೆ ನೋಡ್ತಾ ಇರೋದ್ರಿಂದ ದೇವೇಗೌಡರಿಗೂ ಸಹಜವಾಗಿ ಇದ್ರ ಬಗ್ಗೆ ತುಂಬ ಅಸಮಾಧಾನವಿದೆ. ಹಾಗಾಗಿಯೇ ಇಳಿ ವಯಸ್ಸಿನಲ್ಲಿ ಈ ಥರದ ಘಟನೆಯನ್ನು ನಮ್ಮ ಕುಟುಂಬದಲ್ಲಿ ನೋಡಬೇಕಾಯ್ತಲ್ಲ, ಇಡೀ ಸಮಾಜದ ಮುಂದೆ, ದೇಶ ವಿದೇಶಗಳ ಮಟ್ಟದಲ್ಲಿ ನಮ್ಮ ಕುಟುಂಬದಲ್ಲಿ ಈ ಥರದ ಒಂದು ಕಪ್ಪು ಚುಕ್ಕೆ ಕಂಡು ಬಂತಲ್ಲ ಅನ್ನೋ ಒಂದು ದೊಡ್ಡ ಅಸಮಾಧಾನ ದೇವೇಗೌಡರಿಗೆ ಇದ್ದೇ ಇದೆ. ಹಾಗಾಗಿ ಇವತ್ತು ಮೊದಲ ಬಾರಿಗೆ ಅವರು ಮೌನವನ್ನು ಮುರಿದಿರೋದು. ಹಾಗಾಗಿ ಮಾತನಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ. ಅದ್ರ ಬೇರೆ ಇನ್ನೂ ಗಮನಿಸಬೇಕಾದ ಸಂಗತಿ ಅಂದರೆ, ಇವತ್ತು ಅವರು ಹುಟ್ಟು ಹಬ್ಬ. ರಾಜಕೀಯವಾಗಿ ಬಹಳಷ್ಟು ಹೆಸರು ಮಾಡಿದವರು ಇವತ್ತು ಹುಟ್ಟುಹಬ್ಬದ ದಿನ ಈ ಥರದ ವಿಷಯದ ಬಗ್ಗೆ ಮಾಧ್ಯಮಗಳ ಮುಂದೆ ಮಾತನಾಡಬೇಕಾಯ್ತಲ್ಲ ಅನ್ನೋ ಒಂದು ಅಸಮಾಧಾನ ಅಂತೂ ಇದ್ದೇ ಇತ್ತು. ಅವ್ರ ಜನ್ಮದಿನದ ಪ್ರಯುಕ್ತ JP ನಗರದ ತಿರುಮಲಗಿರಿ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಪೂಜೆ ಸಲ್ಲಿಸಲಿಕ್ಕೆ ಅಂತ ಬಂದಿದ್ದರು, ದೇವರ ಆಶೀರ್ವಾದ ಪಡೀಲಿಕ್ಕೆ. ಹಾಗಾಗಿ ಅದ್ರ ಬಗ್ಗೆ, ಈ ಕೇಸ್ ಬಗ್ಗೆ, ಪೆನ್ ಡ್ರೈವ್ ಕೇಸ್ ಬಗ್ಗೆ ಮತ್ತು HD Revanna ಅವರ ಕೇಸ್ ಬಗ್ಗೆ ಮಾತನಾಡಿದ್ರು. ಪೂಜೆ ಸಲ್ಲಿಸಿದ ಬಳಿಕ ಮಾಧ್ಯಮಗಳಿಗೆ ಕೊಟ್ಟ ರಿಯಾಕ್ಷನ್ ಇದು. HD Revanna ಅವರ ವಿಚಾರ ಕೋರ್ಟ್ನಲ್ಲಿದೆ, ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ನೀಡಲ್ಲ. ಪ್ರಜ್ವಲ್ ರೇವಣ್ಣ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ನಂದು ಯಾವುದೇ ತಕರಾರಿಲ್ಲ, ಅದು ಯಾವ ರೀತಿಯಾದಂಥ ಕ್ರಮಗಳಾದರೂ ಕೂಡ ಅಂತ ಹೇಳಿದ್ರು. ಜೊತೆಗೆ HD Revanna ಅವ್ರ ಮೇಲೆ ಆರೋಪ ಮಾಡಿರೋದು ಸರಿಯಲ್ಲ ಅಂತ ರೇವಣ್ಣ ಅವರ ಈ ಕಿಡ್ನಾಪ್ ಕೇಸ್ ಎಲ್ಲದ್ರ ಕುರಿತಾಗಿ ಅವರು ಅದನ್ನು ಸಮರ್ಥಿಸ್ಕೊಂಡಿದ್ದು ತಪ್ಪೇ ಇಲ್ಲ ಅನ್ನೋ ರೀತಿಯಾಗಿ ದೇವೇಗೌಡರು HD Revanna ಅವ್ರ ಮೇಲೆ ಯಾವ ರೀತಿ ಕೇಸ್ಗಳನ್ನು ಸೃಷ್ಟಿ ಮಾಡಿದ್ದಾರೆ ಎಂದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಅಂತಲೂ ಕೂಡ ಹೇಳಿದ್ರು. ಹಾಗಾದರೆ ಇದೆಲ್ಲದೂ ಕೂಡ ಷಡ್ಯಂತ್ರ, ರಾಜಕೀಯವಾಗಿ ಇವ್ರನ್ನ ಮುಗಿಸಬೇಕು ಅನ್ನೋ ವಿಷಯವಾಗಿ ಒಂದು ದೊಡ್ಡ ಹುನ್ನಾರ ಪಿತೂರಿ ನಡೀತಾ ಇರೋದೇ ಅನ್ನೋದನ್ನು ಇದೇ ದೇವೇಗೌಡರವರು ಕಂಡುಕೊಂಡಿದ್ದಾರೆ. ಹಾಗಾಗಿ ಅದನ್ನು ಇಲ್ಲಿ ಹೇಳ್ತಾ ಇದ್ದರು. ಇದು ಯಾವ್ಯಾವ ರೀತಿಯಾದಂಥ ಕೇಸ್ಗಳನ್ನು ಇದು ಸೃಷ್ಟಿ ಮಾಡಿರೋ ಕೇಸ್ಗಳು ಎಲ್ಲದೂ ಕೂಡ ರಾಜ್ಯದ ಜನತೆಗೆ ಗೊತ್ತಿದೆ. HD Revanna ಅವರಿಗೆ ಒಂದರಲ್ಲಿ ಮಾತ್ರ ಬೇಲ್ ಸಿಕ್ಕಿದೆ, ಮತ್ತೊಂದರ ತೀರ್ಪು ಸೋಮವಾರ ಇದೆ ಅಂತಲೂ ಕೂಡ ಹೇಳಿದ್ರು. ಜೊತೆಗೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಒಂದಿಷ್ಟು ಕುತೂಹಲಕಾರಿ ವಿಷಯಗಳನ್ನು ಹಂಚ್ಕೊಂಡ್ರು. ಅವರು ಹೊರದೇಶಕ್ಕೆ ಹೋಗಿದ್ದಾರೆ. ಈ ವಿಷಯವಾಗಿ HD Kumaraswamy ಅವರು ನಮ್ಮ ಇಡೀ ಕುಟುಂಬದ ಪರವಾಗಿ ಕಾನೂನು ವ್ಯಾಪ್ತಿಯಲ್ಲಿ ಏನು ಕೆಲಸ ಮಾಡಬೇಕೋ ಅದನ್ನು ಮಾಡ್ತಿದ್ದಾರೆ. ಈ ಪ್ರಕರಣದಲ್ಲಿ ಕೇವಲ ಒಬ್ಬರ ಹೆಸರಿಲ್ಲ, ಇಲ್ಲಿ ನಮ್ಮನ್ನು ಸಿಗಸಾಕಲಿಕ್ಕೆ ಅನೇಕ ಜನರು ಇದ್ದಾರೆ. ಅವರ ಹೆಸರನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ ಅಂತಲೂ ಕೂಡ ಹೇಳಿ ಒಂದು ಕುತೂಹಲವನ್ನು ಮೂಡಿಸಿದ್ರು. ಎಲ್ಲರ ಮೇಲೂ ಕ್ರಮ ತೆಗೆದುಕೊಳ್ಬೇಕು, ಜೊತೆಗೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತಲೂ ಕೂಡ ಹೇಳಿದ್ರು. ಸಂತ್ರಸ್ತರಿಗೆ ಪರಿಹಾರ ಕೊಡಬೇಕು ಸೇರಿ ಅನೇಕ ವಿಷಯಗಳನ್ನು ಕುಮಾರಸ್ವಾಮಿ ಅವರು ನನಗೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ಅಂತ. ಹಾಗಾದರೆ ಇಲ್ಲಿವರೆಗೂ ಕುಮಾರಸ್ವಾಮಿ ಅವರು ದೇವೇಗೌಡರ ಕುಟುಂಬದ ಅಲ್ಲಿ ಭೇಟಿ ಕೊಡ್ತಾ ಇದ್ದಿದ್ದು, ಮನೆಗೆ ಮತ್ತು ಚರ್ಚೆಗಳು ಇವೆಲ್ಲದರ ಕುರಿತಾದ ಒಂದು ಗಮನಾರ್ಹ ವಿಷಯವನ್ನು ಹಂಚ್ಕೊಂಡಿದ್ದು ದೇವೇಗೌಡರು. ಹಾಗಾಗಿ ಸಂತ್ರಸ್ತೆಯರಿಗೂ ಕೂಡ ನ್ಯಾಯ ಒದಗಿಸಿಕೊಡೋ ವಿಚಾರವಾಗಿ ದೇವೇಗೌಡರು ಕುಮಾರಸ್ವಾಮಿ ಅವರಿಗೆ ಸಲಹೆಗಳನ್ನು ನೀಡಿರೋ ಕುರಿತಾಗಿ, ಜೊತೆಗೆ ಪರಿಹಾರವನ್ನು ಕೊಡಬೇಕು ಅನ್ನೋದ್ರ ಕುರಿತಾಗಿ ಚರ್ಚೆ ನಡೆದಿರೋದು ಇಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ HD Kumaraswamy ಅವರು ಖಂಡಾತುಂಡವಾಗಿ ಈ ಪ್ರಕರಣದ ಹಿಂದೆ ಇರುವ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಎಲ್ಲದಕ್ಕೂ HD Kumaraswamy ಅವರು ಉತ್ತರ ಕೊಡ್ತಾರೆ ಅಂತ ಹೇಳಿ ಇದೇ BJP ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ಅವರ ವಿರುದ್ಧ ಕೂಡ ಪ್ರತಿಕ್ರಿಯೆ ಕೊಟ್ಟರು. ಜೊತೆಗೆ DK Shivakumar ಅವರ ಮೇಲೆ ಮಾಡಿದ ಆರೋಪ ಕೂಡ ರಿಯಾಕ್ಟ್ ಮಾಡಿದ್ರು. ಎಲ್ಲದಕ್ಕೂ ಯಾವುದೇ ಮಾತುಗಳನ್ನು ಹೇಳಿದ್ರೂ ಕೂಡ ಕುಮಾರಸ್ವಾಮಿ ಅವರ ಹೆಸರನ್ನು ತಳಕಾಕ್ತಾಯಿದ್ರು. ಕುಮಾರಸ್ವಾಮಿ ಅವರು ಎಲ್ಲ ನೋಡ್ಕೊಳ್ತಾರೆ, ಅವರೇ ಕಾನೂನಿನ ಹೋರಾಟವನ್ನು ಮಾಡ್ತಿದ್ದಾರೆ, ಇದೆಲ್ಲದನ್ನು ಅವರಿಗೆ ಬಿಟ್ಟಿದ್ದೇನೆ, ಇದೆಲ್ಲ ವಿಷಯಗಳ ಕುರಿತಾಗಿ ಅವರೇ ಮಾತನಾಡ್ತಾರೆ. ಪಕ್ಷದ ಅಧ್ಯಕ್ಷನಾಗಿ ಯಾವುದೇ ವಿಷಯ ಬಂದರೂ ಅವರಿಗೆ ಹೋರಾಟದ ಛಲವಿದೆ, ಅವರೆಲ್ಲ ವಿಷಯಗಳ ಬಗ್ಗೆ ಮಾತನಾಡ್ತಾರೆ ಅಂತಲೂ ಕೂಡ ಅಂದರು. ಅಂತೂ ಈಗಾಗಲೇ 90 ವರ್ಷ ಕಂಪ್ಲೀಟ್ ಮಾಡಿ 92 ವರ್ಷಕ್ಕೆ ಕಾಲಿಟ್ಟಿರೋದು ದೇವೇಗೌಡರು. 16 ವರ್ಷದಿಂದ ಮಂಡಿ ನೋವಿದೆ, ಇನ್ನೊಂದು 5-6 ವರ್ಷ ಇಡ್ತೀನಿ, ಪ್ರತಿ ವರ್ಷ ವೆಂಕಟೇಶ್ವರನಿಗೆ ಪೂಜೆ ಸಲ್ಲಿಸ್ತಾ ಇದ್ದೀನಿ, ನನ್ನ ಅಭಿಮಾನಿಗಳಿಗೆ ವರ್ಷ ಜನ್ಮದಿನವನ್ನು ಆಚರಿಸಬೇಡಿ ಅಂತ ಹೇಳಿದ್ದೀನಿ. ಜೂನ್ 4ರ ಬಳಿಕ ನಿಮ್ಮೆಲ್ಲರನ್ನ ನಮ್ಮ ಪಕ್ಷದ ಕಚೇರಿಯಲ್ಲೇ ಭೇಟಿ ಆಗ್ತೀನಿ ಅಂತ ಹೇಳಿದ್ರು. ಜೂನ್ 4ರ ನಂತರ ಈ ವಿಷಯವಾಗಿ, ಜೊತೆಗೆ ಇದೆಲ್ಲ ಕುತಂತ್ರ ತಂತ್ರಗಳ ಪ್ರತಿತಂತ್ರಗಳ ವಿಷಯವಾಗಿ, ದೇವರಾಜೇಗೌಡ ಅವ್ರ ವಿಷಯವಾಗಿ ಎಲ್ಲದರ ಕುರಿತಾಗಿ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ ಅನ್ನೋ ಒಂದು ಕುತೂಹಲಕಾರಿ ವಿಷಯವನ್ನಂತೂ ಹಂಚ್ಕೊಂಡು, ಇತ್ತ ಇವೆಲ್ಲ ವಿಷಯಗಳ ನಡುವೆ ದೇವೇಗೌಡ ಅವರು ಮೊದಲ ಬಾರಿಗೆ ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದು ಮತ್ತು ರಿಯಾಕ್ಟ್ ಮಾಡಿದ್ದು ಫಸ್ಟ್ ರಿಯಾಕ್ಷನ್ ಆಗಿದ್ದರಿಂದ ರಾಜಕೀಯವಾಗಿ ಇದು ಕುತೂಹಲಕಾರಿ ಬೆಳವಣಿಗೆ. ಇತ್ತ ದೇವರಾಜೇಗೌಡ ಅವರು ನಿನ್ನೆ ಒಂದು ಬಾಂಬನ್ನು ಸಿಡಿಸಿ 100 ಕೋಟಿ ಆಫರ್ ಕೊಟ್ಟಿದ್ದರು ನನಗೆ ಚಲುವರಾಯಸ್ವಾಮಿ, ಕೃಷ್ಣೇಗೌಡರು, ಜೊತೆಗೆ ಪ್ರಿಯಾಂಕ ಖರ್ಗೆ ಮತ್ತು ಶಿವರಾಮೇಗೌಡರು, ಈ ಥರದ ಒಂದು 4 ಜನ ವ್ಯಕ್ತಿಗಳು ಇದಕ್ಕೆ ಶಾಮೀಲಾಗಿದ್ದಾರೆ. ಇವರೆಲ್ಲರ ನಡುವೆ ನನಗೆ ಒಂದು 100 ಕೋಟಿ ಆಫರ್ ಇದೇ DK Shivakumar ಕೊಟ್ಟಿದ್ದರು. 5 ಕೋಟಿಯನ್ನು ಚನ್ನರಾಯಪಟ್ಟಣದ ಗೋಪಾಲ ಸ್ವಾಮಿ ಅವ್ರ ಕೈಲಿ ಕೊಟ್ಟು ನನಗೆ ಬೋರಿಂಗ್ ಕ್ಲಬ್ನ 110ನೇ ರೂಮಿಗೆ ಕಳಿಸಿದ್ರು ಅಂತ. ಜೊತೆಗೆ ಸಂಧಾನ ಮಾಡ್ಕೊಂಡು 5 ಕೋಟಿಯನ್ನು ಅಡ್ವಾನ್ಸ್ ರೂಪದಲ್ಲಿ ಕೊಡ್ಲಿಕ್ಕೆ ಬಂದಿದ್ರಂತೆ ದೇವರಾಜೇಗೌಡ ಅವ್ರಿಗೆ. ಈ ವಿಷಯವೂ ಕೂಡ ಈಗ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಪಕ್ಷ ಮತ್ತು ಪ್ರತಿಪಕ್ಷಗಳ ವಿರುದ್ಧ ವಾಕ್ ಸಮರಗಳು ನಡೀತಾ ಇರೋದು ನಿಮಗೆಲ್ಲ ಗೊತ್ತಿರೋದು. ಇದರ ಜೊತೆಗೆ ಈಗ ಅವ್ರು ಏನು ಆರೋಪ ಮಾಡಿದ್ರಲ್ಲ ದೇವರಾಜೇಗೌಡ ಅವರು ಪ್ರಿಯಾಂಕ್ ಖರ್ಗೆ ವಿರುದ್ಧ, ಪ್ರಿಯಾಂಕ್ ಖರ್ಗೆ ಅವರು ಕೂಡ ತಿರುಗೇಟನ್ನು ಕೊಟ್ಟಿರೋದು. ಇದೆಲ್ಲದರ ಹಿಂದೆ ಅಮಿತ್ ಶಾ ಅವರ ಪಿತೂರಿ ಇದೆ, ಅವರೇ ಇದನ್ನು ಹೇಳಿಸಿರಬೇಕು. ಭೀಕರ ಬರವನ್ನು ಎದುರಿಸ್ತಾ ಇದ್ದೇವೆ, ಈ ನಾಲ್ವರು ಸಚಿವರಿಗೆ ಬೇರೆ ಕೆಲಸ ಇಲ್ವಾ ಅಂತ, ನಮಗೇನು ಬೇರೆ ಕೆಲಸ ಇಲ್ವಾ, ಇದನ್ನೇ ಮಾಡ್ತಾ ಕೂರೋಣ, ಭೀಕರ ಬರವನ್ನು ಎದುರಿಸ್ತಾ ಇದ್ದೀವಿ, ಮಾಡಲಿಕ್ಕೆ ಭಾಳಷ್ಟು ಕೆಲಸಗಳಿದೆ ಅಂತ ಇದೇ ಪ್ರಿಯಾಂಕ್ ಖರ್ಗೆ ಅವರು ದೇವರಾಜೇಗೌಡ ಅವರು ಮಾಡಿರೋ ಆರೋಪದ ವಿರುದ್ಧ ಮಾತನಾಡಿದ್ರು. ಒಂದು ಕಡೆ ಮಾಧ್ಯಮಗಳ ಮುಂದೆ ಹೇಳಬೇಕಾಗಿತ್ತು, ಇದನ್ನೇ ಮಾಧ್ಯಮಗಳ ಮುಂದೆ ಯಾಕೆ ಹೇಳಿದ್ರು ದೇವರಾಜೇಗೌಡ ಅವರು? SIT ಮುಂದೆ ಹೇಳ್ಬೋದಿತ್ತಲ್ವ? ಜೊತೆಗೆ ಅವರು CBI ಮೇಲೆ ನಂಬಿಕೆ ಇದೆಯಲ್ಲ, ಈ 100 ಕೋಟಿ ಆಫರ್ ಅಂದರೆ ಏನು ಹುಡುಗಾಟದ ಮಾತಾ? ಅದನ್ನು ಅಲ್ಲೇ ಹೇಳಿದರೆ ಅದನ್ನು CBIಗೂ ಒಪ್ಪಿಸ್ಬೋದಿತ್ತೇನೋ ಈ ಕೇಸನ್ನು. ಅದನ್ನೆಲ್ಲ ಬಿಟ್ಟು ಯಾಕೆ ಮಾಧ್ಯಮಗಳ ಮುಂದೆನೇ ಬಂದು ಈ ರೀತಿಯಾದಂಥ 100 ಕೋಟಿ ಆಫರ್ ಬಗ್ಗೆ ಈಗ ಹೇಳ್ತಿದ್ದಾರೆ ಅನ್ನೋ ಮಾತುಗಳು ಕೂಡ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರಿಂದ ಸಹಜವಾಗಿ ಈ ಕೇಸು ಸ್ವಲ್ಪ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಯಾಕೆಂದರೆ ಇದಕ್ಕಿಂತ ಮುಂಚೆಯೇ ಆರೋಪ ಮಾಡಬೇಕಾದ ವಿಷಯಗಳು ಇದೆಲ್ಲ ಬೆಳವಣಿಗೆಗಳನ್ನು ನೋಡ್ಕೊಂಡು ನೋಡಿಕೊಂಡು ಈ ಚದುರಂಗದ ಆಟದಲ್ಲಿ ಕಾಯಿನ ಮೂವ್ ಮಾಡೋ ರೀತಿಯಾಗಿ ಯಾವಾಗ ಯಾವ ಅಸ್ತ್ರವನ್ನು ಬಳಸಬೇಕೋ ಅನ್ನೋ ರೀತಿಯಾಗಿ ದೇವರಾಜೇಗೌಡ ಅವರು ಈಗ ಮತ್ತೆ ಇನ್ನೊಂದು ಆರೋಪಗಳನ್ನು ಮಾಡಿರೋದು ಹಾಗೆ ಸಹಜವಾದ ಕುತೂಹಲವನ್ನು, ಸಂಶಯವನ್ನು ಮೂಡಿಸೋದು. ಬಟ್ ಏನೇ ಇರಲಿ, ರಾಜಕೀಯ ಚದುರಂಗದ ಆಟದಲ್ಲಿ ನಾನು ಹೇಳಿದ್ನಲ್ಲ, ಇದೊಂದು ಹಾವು ಏಣಿ ಆಟ ಅಂತ. ಅವ್ರು ಇವರಿಗೆ ಬೈಕೊಳ್ತಾ ಇರ್ತಾರೆ, ಇವ್ರು ಅವ್ರಿಗೆ ಬೈಕೊಳ್ತಾ ಇರ್ತಾರೆ, ಇವ್ರು ಅವ್ರ ಮೇಲೆ ಆರೋಪ ಆರೋಪ ಪ್ರತ್ಯಾರೋಪಗಳು ಏನೇ ಇರಲಿ, ಆದರೆ ಈ ಕೇಸ್ ತುಂಬ ಮೊದಲು ಆರಂಭದಲ್ಲಿ ಸ್ಟ್ಯಾಂಡಾಗಿ ನಿಂತಿದ್ದೆ ಪ್ರಜ್ವಲ್ ರೇವಣ್ಣ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗಿದ್ದ ಕ್ರಮ. ಆದರೆ ಅವರನ್ನು ಎಲ್ಲೋ ಹಾಯಾಗಿ ಜಾಲಿಯಾಗಿ ತಿರುಗಾಡೋದಕ್ಕೆ ಬಿಟ್ಟು ನಾವು ಇಲ್ಲೇ ಸುತ್ತಾಡ್ತಾ ಇದ್ದೀವಿ ಅನಿಸುತ್ತೆ. ಬಟ್ ನೋಡೋಣ, ಇದೇ ರೀತಿಯಾದಂಥ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು. ನಿಮ್ಮ ಕಮೆಂಟ್ಸ್ನ ದಯವಿಟ್ಟು ತಿಳಿಸಿ.